Hi everyone, welcome back to Meena channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಇದು ಭಾನುವಾರದ ಲಾಗು. ಎದ್ದಾಗಲೇ ಏಳುವರೆ ಆಗಿತ್ತು, because Sunday ಅಂತ ಹೇಳಿ ಲೇಟ್ ಆಗಿದ್ದಿದ್ದೆ. ಸೊ ವೆದರ್ ನೋಡಿ ಹೇಗಿದೆ ಅಂತ, ಸೂಪರ್ ಆಗಿತ್ತು. ಎದ್ದು ಬಂದ ತಕ್ಷಣ ಬೇರೆ ಎಲ್ಲೋ ಬಂದಿದ್ದೀವೇನೋ ಅನ್ನೋ ತರ ಫೀಲ್ ಆಗ್ತಾ ಇತ್ತು. ಹಾಲು ತಗೊಬರೋಣ ಅಂತ ಹೇಳಿ ಅಂಗಡಿಗೆ ಹೊರಟಿದ್ದೆ. ವೆದರ್ ನೋಡಿ ವಿಡಿಯೋ ಮಾಡ್ಕೊಂಡೆ, ಸೂಪರ್ ಆಗಿತ್ತು. ಏನ್ ಮಂಜು ಅಂದ್ರೆ ಇನ್ನೂ ಎಷ್ಟು ಆರು ಗಂಟೆ ಐದು ಗಂಟೆ ಇರ್ಬೋದೇನೋ ಅನ್ನೋ ತರ ಫೀಲ್ ಆಗ್ತಾ ಇತ್ತು. ಮನೆಗಳೇ ಕಾಣ್ತಾ ಇರ್ಲಿಲ್ಲ ನೋಡಿ, ಅಲ್ಲಿ ಬಿಲ್ಡಿಂಗ್ ರೋಡ್ ಯಾವ್ದು ಕಾಣ್ತಾ ಇರ್ಲಿಲ್ಲ, ಅಷ್ಟೊಂದು ಮಂಜಿತ್ತು. ಸೂಪರ್ ಆಗಿತ್ತು. ಹಾಲೆಲ್ಲ ತಗೊಬಂದ್ ಕಾಯಿಸಿ ಕುಡ್ಕೊಂಡು ಪಾತ್ರೆಗಳೆಲ್ಲ ಇತ್ತು, ಅದನ್ನ ಬೆಳಗಿಟ್ಬಿಟ್ಟು ಬಟ್ಟೆನ ನಾನು ನೆನ್ನೆನೆ ನೆನ್ಸಿಟ್ಟಿದ್ದೆ, because ನೆನ್ನೆ ಒಗ್ಯಕ್ ನೀರ್ ಬರ್ಲಿಲ್ಲ, ಅದರಿಂದ ಭಾನುವಾರ ಒಗ್ದೆ ಶನಿವಾರ ನೆನ್ಸಿಟ್ಟಿದ್ ಬಟ್ಟೆನ ಎಲ್ಲ ನನ್ನ ಹಸ್ಬೆಂಡ್ದೆ. ಮಿಷಿನು ಇನ್ನು ಫಿಫ್ಟೀನ್ ಡೇಸ್ ಆಗತ್ತೆ ಅಂತ ಹೇಳಿದ್ರಲ್ಲ ಅಂತ ಹೇಳಿ ಇವಾಗ ಕೈಯಲ್ಲೇ ವಾಶ್ ಮಾಡ್ಬೇಕಾಗಿರೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸೊ ವಾಶ್ ಮಾಡ್ತಾ ಇದ್ದೀನಿ. ಅಂಡ್ ಫ್ರೆಶ್ ಅಪ್ ಆಗ್ಬಿಟ್ಟು ತಿಂಡಿ ತಿನ್ನೋಣ ಅಂತ ಹೇಳಿ ಹೊರಟೆ. ಚಿತ್ರಾನ್ನನು ಮತ್ತೆ ಮೊಸರು ಅನ್ನನು ಮಾಡಿದ್ದೆ. ಇದು ಈರುಳ್ಳಿ ಚಿತ್ರಾನ್ನ ಅಲ್ಲ, ಟೊಮೊಟೊ ಚಿತ್ರಾನ್ನ. ಗೊಜ್ಜು ಮಾಡಿದ್ರು ನಮ್ಮತ್ತೆ ಸಪ್ರೇಟ್ ಚಿತ್ರಾನ್ನಕ್ಕೆ ಅಂತಾನೆ ಹೇಳಿ ಅದನ್ನ ಕಲ್ಸ್ಬಿಟ್ಟು ಮೊಸರು ಅನ್ನನು ಮಾಡ್ಕೊಂಡಿದ್ದೆ. ಅದೇ ಮಾಡ್ತಾ ಮಾಡ್ತಾನೆ ಹುಡುಗರ್ಗೆಲ್ಲ ರೆಡಿ ಮಾಡಿದ್ದೆ, ಫ್ರೆಶ್ ಅಪ್ ಮಾಡಿದ್ದೆ. ಅವ್ರನ್ನೂ ಅವಳು ತಿನ್ನಿಸ್ಕೊಡು ಅಂತ ಹೇಳಿದ್ಲು ನನ್ನ ಚಿಕ್ಕ ಮಗಳು. ಸೊ ಅವಳಿಗೂ ತಿನ್ನಿಸ್ಕೊಟ್ಬಿಟ್ಟು ಬಟ್ಟೆಗಳನ್ನೆಲ್ಲ ಒಣಗಾಕ್ಬಿಟ್ಟು ನೋಡಿ ಫುಲ್ ಅವ್ರದೇನೆ ನನ್ನ ಹಸ್ಬೆಂಡ್ದೇನೆ ಪೆಂಡಿಂಗ್ ಇಟ್ಬಿಟ್ಟಿದ್ದೆ, ರೆಡಿ ಆಗುತ್ತೆ ಮಿಷಿನ್ ಅಂತ ಹೇಳಿ. ಸೊ ಆಗಲ್ಲ ಅಂತ ಗೊತ್ತಾದ್ಮೇಲೆ ವಾಶ್ ಮಾಡಾಕಿದ್ದು. ಇದು ಬಂದು ಮಜ್ಜಿಗೆ ಮೆಣಸಿಕಾಯಿ. ಲಾಸ್ಟ್ ವಿಡಿಯೋಸ್ ನನ್ನ ವಿಡಿಯೋಸ್ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ನಾನು ಹೇಳಿದ್ನಲ್ಲ ಉಪ್ಪಿಟ್ಟಿಗೆ ಮೆಣಸಿಕಾಯಿ ಹಾಕೋತೀವಿ ಅಂತ ಹೇಳಿ. ಇದು ಹೇಗ್ ಮಾಡೋದು ಅಂತ ಹೇಳಿ ಕಮೆಂಟ್ ಮಾಡಿದ್ರಿ ಒಬ್ರು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಫಸ್ಟು ಮೆಣಸಿಕಾಯ್ದು ತೊಟ್ಟೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಬ್ಲೇಡಲ್ಲಿ ಅಥವಾ ಚಾಕುಲಿ ಸಣ್ಣದಾಗೊಂದು ಹೋಲ್ ಮಾಡಿ ಮೊಸರಲ್ಲಿ ಉನಿ ಹಾಕಿ ಬಿಡಿ. ಅದು ಒಂದಿನ ಪೂರ್ತಿ ನೆನಿಬೇಕು ಮೊಸರಲ್ಲೇ. ಅದಾದ್ಮೇಲೆ ನೀವು ಬಿಸಿಲಿಗೆ ಈ ತರ ಒಣಗಾಕ್ಬೇಕು. ಆದಷ್ಟು ಬಿಸಿಲಲ್ಲೇ ಹಾಕ್ಬೇಕು, ನೆರಳಲ್ಲಿ ಹಾಕಿದ್ರೆ ಅದು ನಿಮ್ಗೆ ಕ್ರಿಸ್ಪಿಯಾಗಿ ಬರಲ್ಲ ಎಣ್ಣೆ ಹಾಕಿದಾಗ, ಅಂಡ್ ಅದು ಖಾರನೂ ಬರಲ್ಲ. ಅದಕ್ಕೆ ಆದಷ್ಟು ಬಿಸಿಲಲ್ಲೇ ಉನಿ ಹಾಕಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಾರು ಅನ್ನಕ್ಕೆ ಎಲ್ಲದಕ್ಕೂ ನೆಂಚ್ಕೋಬಹುದು ನೀವು. ಇವಳು ಅಂಗಡಿಗೆ ಬರ್ತೀನಿ ಅಂತ ಹೇಳ್ತಾ ಇದ್ಲು, ಬೇಡಮ್ಮ ಅಂತ ಹೇಳಿ ನಾನು ಕರ್ಕೊಂಡು ಹೋಗಲ್ಲ, because ಅಲ್ಲಿ ಮಿಷಿನ್ಸ್ ಇರ್ತಾವಲ್ವ, ಎಲ್ಲ ಉದ್ದಕ್ಕೂ ಮಿಷಿನ್ಗಳಿದೆ ಎಲ್ಲರ ಅಂಗಡಿಲೂ. ಸೊ ಭಯ ಸ್ವಲ್ಪ ಕೈಗೆ ಕೊಟ್ಬಿಡ್ತಾಳೆ ಅಂತ ಹೇಳಿ, ನಮ್ಮ ಅಂಗಡಿಲೂ ಸಹ ಇದೆ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಭಯ. ಆಮೇಲೆ ಅಂಗಡಿಗೆ ಹೋಗ್ಬಿಟ್ಟು ನಾನು ಎಲ್ಲಾನು ತೆಗ್ದು ಆಚೆಗೆ ಇಡ್ತಾ ಇದ್ದೆ ಮಿಷಿನ್ ಎಲ್ಲಾನು, because machine ಒಳಗಡೆ ಇಟ್ಕೊಳ್ಳೋಕೆ ಜಾಗ ಎಲ್ಲ ದೊಡ್ಡದು, ಅದು ಟೇಬಲ್ ಅಲ್ಲಿ ಕಾಣ್ತಿದೆಯಲ್ಲ ಸ್ವಲ್ಪ, ಅದು ಬಟ್ಟೆ ತೋರ್ಸಕ್ಕೆ ಅಂತ ಹೇಳಿ ನಾನು ಫುಲ್ ದೊಡ್ಡದು ಮಾಡಿಸ್ಬಿಟ್ಟಿದ್ದೀನಿ. ಸೊ ಮಿಷಿನ್ ಇಟ್ಟಕ್ಕೆ ಜಾಗ ಎಲ್ಲ ಬೆಳಗ್ಗೆ ಹೊತ್ತು ಆ ಥರ ಈಚೆ ಇಟ್ಕೋತೀನಿ, ಸಾಯಂಕಾಲ ಹೋಗ್ತಾ ಎಲ್ಲಾನು ಒಳಗೆ ಹಾಕ್ಬಿಟ್ಟು ಹೋಗ್ತೀನಿ. ಬಂದು ಎಲ್ಲಾನು ಕ್ಲೀನ್ ಮಾಡಿದೆ. ಮನೇಲಿ ಹೇಗೆ ಗುಡ್ಸಿ ಒರ್ಸಿ ಮಾಡ್ತೀನೋ ಅದೇ ತರ ಇಲ್ಲೂ ಮಾಡಬೇಕು, ದೀಪನೂ ಕರ್ಸ್ಬೇಕು. ನಾನು ಡೈಲಿ ಅದೇ ತರಾನೇ ಮಾಡೋದು ಅಂಗಡಿಗೆ. ಅಂಡ್ ಮೈನ್ ರೋಡ್ ಆಗಿರೋದ್ರಿಂದ ತುಂಬಾನೇ ಧೂಳಿರುತ್ತೆ. ಸೊ ಎಲ್ಲಾನು ಕ್ಲೀನ್ ಮಾಡ್ಕೋತೀನಿ ಮಿಷಿನ್ ಗಿಷಿನ್ ಎಲ್ಲಾನು. ಅಂಡ್ ಇನ್ನೊಬ್ರು ಕಮೆಂಟ್ ಮಾಡಿದ್ರು ನನ್ಗೆ, ನೀವು ಮಾತಾಡೋ ಶೈಲಿಲೇ ಗೊತ್ತಾಗುತ್ತೆ ನಿಮ್ದು ಟಿ ನರಸೀಪುರ ಅಂತ ಹೇಳಿ ಅಂತ. ನಾನು ಮಾತಾಡೋ ಶೈಲಿನ ಏನಾದ್ರು ಚೇಂಜ್ ಮಾಡ್ಕೋಬೇಕಾ ಹೇಳಿ, ನಾನು ಚೇಂಜ್ ಮಾಡ್ಕೋತೀನಿ, ಓಕೆನಾ? ನಿಮ್ಮ ಅಭಿಪ್ರಾಯ ನನಗೆ ತುಂಬಾನೇ ಇಂಪಾರ್ಟೆಂಟ್.
ಸೊ ಮಾತಾಡೋಕೆ ರೆಗ್ಯುಲರ್ ಆಗಿ ಹೇಗೆ ಮಾತಾಡ್ತೀವೋ ನಾನು ಅದೇ ತರ ಮಾತಾಡ್ತೀನಿ ಅಷ್ಟೇನೆ. ಬಟ್ ಚೇಂಜ್ ಮಾಡ್ಕೋಬೇಕು ಅನ್ನೋದಿದ್ರೆ ನಿಮ್ಗೆ ನನಗೆ ಹೇಳಿ, ಓಕೆನಾ? ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನನ್ನ ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಶ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಿಮ್ಮ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಆದಷ್ಟು ಈ ವಿಡಿಯೋನ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.